ಸೌತೆಕಾಯಿ ಸೌತೆಕಾಯಿನ ಪ್ರತಿದಿನ ತಿನ್ನೋದ್ರಿಂದ ಶರೀರಕ್ಕೆ ಹಲವಾರು ಆರೋಗ್ಯಕರ ಲಾಭಗಳಿವೆ. ಅವು ಏನಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಬನ್ನಿ. ಸೌತೆಕಾಯಿನ ಪ್ರತಿದಿನ ತಿನ್ನೋದ್ರಿಂದ ಇದರಲ್ಲಿ hydration ninety five percent ಕೂಡಿರೋದ್ರಿಂದ ದೇಹಕ್ಕೆ ತಂಪು, ನೀರಿನ ಕೊರತೆ ತಪ್ಪಿಸುತ್ತೆ, ಜೀರ್ಣಕ್ರಿಯೆಗೆ ಸುಧಾರಣೆ, ಫೈಬರ್ ಇರೋದ್ರಿಂದ ಕೊಬ್ಬು ತಗ್ಗುವಂತೆ ಮಾಡಿ ಹೊಟ್ಟೆನ ಹಗುರವಾಗಿಟ್ಟಿರುತ್ತೆ. ಚರ್ಮಕ್ಕೆ ಹಿತ, ವಿಟಮಿನ್ ಸಿ ಮತ್ತು ಆ್ಯಂಟಿ ಆಕ್ಸಿಡೆಂಟ್ ಚರ್ಮಕ್ಕೆ ಹೊಳಪನ್ನು ಕೊಡುತ್ತೆ. ತೂಕ ನಿಯಂತ್ರಣ ಮಾಡೋದಕ್ಕೂ ಇದು ಸಹಾಯ ಮಾಡುತ್ತೆ. ಕಡಿಮೆ ಕ್ಯಾಲೋರಿ, ಹೆಚ್ಚು ನೀರು ಇರೋದ್ರಿಂದ ಇದು ತೂಕನ ಇಳಿಸ್ಕೊಳ್ಳೋದಕ್ಕೆ ಸಹಾಯ ಮಾಡುತ್ತೆ. ಹೃದಯ ಆರೋಗ್ಯಕ್ಕೂ ಇದು ತುಂಬಾ ಸಹಾಯ ಮಾಡುತ್ತೆ. ಪೊಟ್ಯಾಸಿಯಂ ಇರೋದ್ರಿಂದ ರಕ್ತ ರಕ್ತದ ಒತ್ತಡನ ಸಮತೋಲನದಲ್ಲಿಟ್ಕೊಳ್ಳೋದಕ್ಕೆ ಸಹಾಯ ಮಾಡುತ್ತೆ. ಹಾಗೆ ಮೂತ್ರ ವಿಸರ್ಜನೆಗೆ ಸಹಾಯಕ, ದೇಹದಿಂದ ವಿಷಕಾರಿ ಪದಾರ್ಥಗಳನ್ನು ಹೊರಹಾಕಲು ಸಹಾಯ ಮಾಡುತ್ತೆ ಇದು. ಕಣ್ಣುಗಳಿಗೆ ಕೂಡ ತಂಪು, ಕಣ್ಣಿನ ಉಬ್ಬರ, ಕಪ್ಪು ವಲಯ ಕಡಿಮೆ ಮಾಡುತ್ತೆ ಹಾಗೂ ಎಲುಬು ಬಲಪಡಿಸುತ್ತೆ. ವಿಟಮಿನ್ ಕೆ ಇರೋದ್ರಿಂದ ಎಲುಬುಗಳಿಗೆ ತುಂಬಾ ಶಕ್ತಿನ ಕೊಡುತ್ತೆ. ಪ್ರತಿದಿನ ಒಂದು ಸೌತೆಕಾಯಿ ತಿನ್ನೋದ್ರಿಂದ ದೇಹಕ್ಕೆ hydration, ಚರ್ಮದ ಬೆಳಕು, ಆರೋಗ್ಯಕರ ಜೀರ್ಣಕ್ರಿಯೆ, ತೂಕ ನಿರ್ವಹಣೆ ಎಲ್ಲವಕ್ಕೂ ಸಹಾಯ ಮಾಡುತ್ತೆ. ಹಾಗೆ ನಾನು ನಿಮಗೆ ಇಲ್ಲಿ juice recipe ನ ಕೂಡ ಕೊಟ್ಟಿದ್ದೀನಿ. ನಮ್ಮ ಪ್ರತಿದಿನದ ನಮ್ಮ ಜೀವನ ಶೈಲಿಯಲ್ಲಿ ಒಂದು ಸೌತೆಕಾಯಿನ ಬಳಸೋಣ, ಆರೋಗ್ಯವಾಗಿರೋಣ. ನನ್ನ ಸಲಹೆ ನಿಮಗೆ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you.